ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಕೆಂಪು ಚಟ್ನಿ ಅಂದರೆ ಮೆಂತೆ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ, ಮೆಂತೆಕಾಳು ಸ್ವಲ್ಪ, ಹುಣಸೆಹಣ್ಣು ಮತ್ತು ಬೆಲ್ಲ, ನೀರು ಹಾಕಿ ನೆನೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್ ಮೊದಲನೇದಾಗಿ. ನಂತರ ಅದನ್ನು ನೀಟಾಗಿ ಪ್ರೆಸ್ಸಿಂಗ್ ಮಾಡಿ ಒಂದು ಪ್ಲೇಟ್ನ ನಾವು ಮುಚ್ಚಿಬಿಡೋಣ ಫ್ರೆಂಡ್ಸ್. ಪ್ಲೇಟ್ ಮುಚ್ಚಿ ಒನ್ ಅವರ್ ಅಥವಾ ಟು ಅವರ್ ಬಿಟ್ಟು ನಂತರ ಈ ರೀತಿ ನೆಂದಿದೆ ಅಂತ ಅನಿಸಿದ ಮೇಲೆ ನೋಡಿ ಈ ರೀತಿ ಫುಲ್ ಹಣ್ಣಾಗಿರಬೇಕು. ನಂತರ ಒಂದು ಮಿಕ್ಸಿ ಜಾರ್ಗೆ ನಾವು ಹಾಕಿ ಹಾಕ್ಕೊಂಡಿರುವಂಥ ಪ್ರತಿಯೊಂದನ್ನು, ನೆನೆ ಹಾಕ್ಕೊಂಡಿರುವಂಥ ಪ್ರತಿಯೊಂದನ್ನು ಹಾಕ್ಕೊಂಡು ಮೆಂತೆಕಾಳು, ಬೆಲ್ಲ, ನೆನೆ ಹಾಕ್ಕೊಂಡಿರುವಂಥ ನೀರಿನಿಂದಲೇ ಪ್ರತಿಯೊಂದು ಮೆಂತೆಕಾಳು, ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಬೇಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಬೋದು ಫ್ರೆಂಡ್ಸ್. ನಂತರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡ ನಂತರ ತುಂಬ ಸಣ್ಣದಾಗಿ ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ನಾವು ಸ್ಟೋರೇಜ್ ಮಾಡ್ಕೋಬೋದು. ಇದಕ್ಕೆ ಒಗ್ಗರಣೆ ಕುಡಿಸ್ಕೊಳ್ಳೋರು ಸಾಸಿವೆ ಕಾಳು ಹಾಕಿ ಒಗ್ಗರಣೆ ಕುಡಿಸ್ಕೊಳ್ತಾರೆ. ನಾವು ಒಗ್ಗರಣೆ ಕುಡಿಸ್ದೇನೆ ನಾನು ಒಂದು ಬಾಕ್ಸ್ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬೇಕಾ ಬೇಕು ಬೇಕಾದಾಗ ನಾವು ಹಾಕ್ಕೊಂಡು ತಿನ್ನೋದು. ಹೊರಗಡೆ ಇಟ್ಟರೆ ಎರಡು ದಿನ ಮೂರು ದಿನ ಮೂರು ದಿನ last friends. Thank you very much. ಧನ್ಯವಾದಗಳು.